ಆ, ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೀವು ನೋಡ್ತಾ ದೃಶ್ಯಗಳು ಯಾದಗಿರಿ ನಗರದ ಕೇಂದ್ರ ಬಸ್ ನಿಲ್ದಾಣ ದೃಶ್ಯಗಳು. ಆ, ನಾನು ಯಾಕೆ ಇದು ತೋರ್ಸ್ ತೋರಿಸ್ತಾ ಇದ್ದೀನಪ್ಪ ಅಂತಂದರೆ, ನಾನು ಇದರ ಬಗ್ಗೆ ಸಾಕಷ್ಟು ಬಾರಿ ವೀಡಿಯೋ ಮಾಡಿದೆ. ಕಸ ತುಂಬಿಕೊಂಡಿದ್ದರು ಅಂಥ ಸಂದರ್ಭದಲ್ಲಿ ನಾನು ಸಾಕಷ್ಟು ಬಾರಿ ವೀಡಿಯೋ ಮಾಡಿದೆ. ಅವತ್ತಿಂದ ಇವತ್ತಿನವರೆಗೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಪ್ರತಿ ವಾರ ಅಂದರೆ ಯಾವ ಇದು ತುಂಬಲಿಕ್ಕೆ ಕೊಡ್ತಾಯಿಲ್ಲ. ಈಗ ಒಂದು ಬಾರಿ ನಾನು ವೀಡಿಯೋ ಮಾಡಿ ಆ, ಏನು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿದೆ. ಅವತ್ತಿಂದ ಇವತ್ತಿನವರೆಗೂ ಅಧಿಕಾರಿಗಳು ಎಷ್ಟೊಂದು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಏನು ಯಾಕೆ ತೋರಿಸ್ಬೇಕಾಯ್ತಂದರೆ, ಒಳ್ಳೆ ಕೆಲಸ ಮಾಡಿದ ತೋರಿಸ್ಬೇಕು ಅಧಿಕಾರಿಗಳು. ನಮ್ಮ K K S R T C ಅಧಿಕಾರಿಗಳು ತುಂಬ ತುಂಬ ಧನ್ಯವಾದಗಳು. ಇದೇ ರೀತಿ ಎಲ್ಲ ಅಧಿಕಾರಿಗಳು, ಅಂದರೆ ಯಾವುದೇ ಅಧಿಕಾರಿ ಆಗಿರ್ಬೋದು, ಎಲ್ಲರೂ ಪ್ರತಿಯೊಬ್ಬ ಅಧಿಕಾರಿ ಇದೇ ರೀತಿ ತಾವು ಒಳ್ಳೆ ಕೆಲಸ ಮಾಡಿರಿ. ಅಭಿವೃದ್ಧಿ ಅಂತ ಇದಕ್ಕೆ ಅಂತ ನೋಡಿರಿ. ಇದು ಯ ಒಂದು ಸರ್ತಿ ನಾವು ಯಾವ್ದಾದ್ರು ವೀಡಿಯೋ ಮಾಡಿ ಹಾಕಿ ಅಂತಂದರೆ ಅದನ್ನ ಎಚ್ಚೆತ್ತುಕೊಂಡು ಮತ್ತು ಇನ್ನೊಂದು ಬಾರಿ ಆ ತಪ್ಪು ಮಾಡದಂತೆ ಕೆಲಸ ಮಾಡಬೇಕು. ಆ ಕೆಲಸ ಇವತ್ತು ಯಾದಗಿರಿ ನಗರದಲ್ಲಿ ಯಾರು ಮಾಡ್ತಾಯಿದ್ದಾರೆ ಅಂದರೆ ಅದು K K S R T C ಅಧಿಕಾರಿಗಳಂತೆ ಹೇಳ್ಬೋದು. ನೀವೆಲ್ಲ ದೃಶ್ಯ ನೋಡ್ತಿರ್ಬೋದು, ಎಲ್ಲ ಕ್ಲೀನಾಗಿದೆ. ನಾನು ಪ್ರತಿ ಬಾರಿ ಬರ್ತೀನಿ ಈ ಕಡೆ, ಪ್ರತಿ ಬಾರಿ ಬರ್ತೀನಿ, ಪ್ರತಿ ಬಾರಿ ನಾನು ತೋರಿಸ್ತಿರ್ತೇನೆ, ಈ ರೀತಿ ಕ ನೋಡ್ತಿರ್ತೀನಿ. ಹಾಗಾಗಿ ಇವತ್ತು ಇದೊಂದು ವೀಡಿಯೋ ಮಾಡಮ್ ಅವರ ಪರವಾಗಿ ಅಂತೇಳಿ, ಅವರ ವಿರುದ್ಧ ಮಾಡಿದ ಮೊದಲು ಈಗ ಇವತ್ತು ಅವರ ಪರವಾಗಿ ಒಂದು ವೀಡಿಯೋ ಮಾಡ್ತಾಯಿದ್ದೇನೆ ಸ್ನೇಹಿತರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳು ಮತ್ತು ನಿಮ್ಮ ಅಭಿಪ್ರಾಯಗಳು ನಮಗೆ ತಿಳಿಸಿ.